ದೇವಿ ಪುರಾಣವನ್ನು ನಾವೆಲ್ಲ ಕೇಳ್ತೀವಿ. ದೇವಿ ಪುರಾಣದೊಳಗೆ ರಾಕ್ಷಸರಂತಕ್ಕಂಥವರು ಯಾವ ರೀತಿಯೊಳಗೆ ಹುಟ್ಟುತ್ತಾರೆ ಅನ್ನುವಂಥದ್ದು, ರಾಕ್ಷಸರು ಹುಟ್ಟಿದ ಬಳಿಕ ದೇವಿಯಿಂದ ಹತರಾಗ್ತಾರೆ. ಮೊದಲನೇದಾಗಿ ಯಾವ ರಾಕ್ಷಸರು ಹುಟ್ಟುತ್ತಾರೆ ಎನ್ನುವುದು ದೇವಿ ಪುರಾಣದೊಳಗೆ ಮಧು ಕೈಟಬರು ಅನ್ನುವಂಥ ರಾಕ್ಷಸರು ಹುಟ್ಟುತ್ತಾರೆ. ಆ ಮಧು ಕೈಟಬರ ಜನನ ಯಾವ ರೀತಿಯೊಳಗಾಗ್ತದೆ ಅನ್ನುವುದು ನಾವು ಮೊದಲು ತಿಳಿದುಕೊಳ್ಳಬೇಕು. ಹಿಂದೆ ಹೇಳಿದ ಪ್ರಕಾರವಾಗಿ ಜಗದೀಶ್ವರಿಯ ಇಚ್ಛೆಗೆ ಅನುಗುಣವಾಗಿ ಪಂಚಮಹಾಭೂತಗಳು ಹುಟ್ಟಿದವು. ಅದರೊಳಗ ದೇವಿಯಿಂದ ಮೊದಲಿಗೆ ಆಕಾಶ ಹುಟ್ಟುತ್ತದೆ. ಆಕಾಶದಿಂದ ವಾಯು ಹುಟ್ಟಿತ್ತು, ವಾಯುವಿನಿಂದ ಅಗ್ನಿ ಹುಟ್ಟಿತ್ತು, ಅಗ್ನಿಯಿಂದ ಜಲ. ಹೀಗೆ ಈ ನಾಲ್ಕು ಭೂತಗಳು ಹುಟ್ಟಿಕೊಂಡವು. ಐದನೆಯ ಭೂತ ಯಾವುದು ಅಂದರೆ ಇಲ್ಲಿ ಈ ಭೂಮಿಯೇ ಆಗಿದೆ. ಮಧುಕೈಟಬರೆಂಬ ಸ್ವರೂಪವಾಗಿದೆ. ಕಾರಣ ನಾವೆಲ್ಲ ದೇವಿಯ ಪುರಾಣದೊಳಗೆ ಆ ತಾಯಿಯ ಲೀಲೆ ಹೆಂಗೆ ಈ ಭೂಮಿಯನ್ನು ಉತ್ಪತ್ತಿ ಮಾಡ್ತಾಳೆ ಅನ್ನೋದಕ್ಕೆ ಇಲ್ಲಿ ಕಾರಣ. ಇಲ್ಲಿ ದೇವಿ ತ್ರಿಮೂರ್ತಿಗಳಿಗೆ ಅಭಯವನ್ನಿತ್ತು ತ್ರಿಮೂರ್ತಿಗಳನ್ನು ಹುಟ್ಟಿಸಿ ಬ್ರಹ್ಮಾಂಡಕ್ಕೆ ಒಡೆಯರಾಗಿರೆಂದು ವರವನ್ನು ಕೊಡ್ತಾಳೆ. ಕೊಟ್ಟು ಅದೃಶ್ಯಳಾದ ಮೇಲೆ ಈ ಬ್ರಹ್ಮಾಂಡದ ಒಡೆತನ ಹೇಗೆ ಅಂತಕ್ಕಂಥದ್ದು ಮೂರೂ ಜನರಲ್ಲಿ ವಾದ ನಡೀತದೆ. ಇನ್ನು ಅನೇಕ ಭುವನ ಚರಚರ ಜೀವಿಗಳು ಸೃಷ್ಟಿಯಾಗಬೇಕಾಗಿದೆ. ಅದಕ್ಕೆ ಇದು ನನ್ನಿಂದಲೇ ಸಾಧ್ಯ ಅನ್ನುವಂಥ ಸೃಷ್ಟಿಕರ್ತ ನಾನೇ ಎಂದು ಉಬ್ಬಿಬ್ಬಿ ಮಾತನಾಡಿದ. ಬ್ರಹ್ಮನು ಅಹಂಕಾರದಲ್ಲಿ ನಾನೇ ದೊಡ್ಡವನೆಂದನು. ನಾ ಹೇಳಿದಂತೆ ವಿಷ್ಣು ಮಹೇಶ್ವರರು ನೀವೆಲ್ಲ ನಡೆದುಕೊಂಡು ಹೋಗಬೇಕು ಅಂತ ಬ್ರಹ್ಮ ಹೇಳಿದ. ಇಲ್ಲಿ ಮುಂದೆ ಏನಾಯಿತು ಅಂದರೆ, ಈ ಇಬ್ಬರು ಶಿವ ಮತ್ತು ಮಹೇಶ್ವರರು ಅನ್ನ ಶಿವ ವಿಷ್ಣು ನಾ ಹೇಳಿದಂತೆ ನೀವು ಕೇಳಬೇಕೆಂದನು ಬ್ರಹ್ಮ. ಅದಕ್ಕೆ ಪ್ರತಿಯಾಗಿ ವಿಷ್ಣು ಹೇಳ್ತಾನೆ, ಯಾರ ಗರ್ಭದೊಳಗ 14 ಲೋಕಗಳಿದ್ದಾವೋ ಅವರೇ ದೊಡ್ಡವನೆಂದು ಜಗಳ ಹಚ್ಚುವಂಥ ರೀತಿಯೊಳಗ ಇಲ್ಲಿ ವಿಷ್ಣು ನುಡಿದು ಬಿಟ್ಟ. ವಿಷ್ಣು ಹೇಳ್ತಾನೆ. ಆವಾಗ ವಿಚಾರ ಮಾಡದೆ ಇರುವ ಬ್ರಹ್ಮನನ್ನು ಬ್ರಹ್ಮ ತನ್ನ ಉದರದೊಳಗ 14 ಲೋಕಗಳಿವೆ ಎಂದು ನೋಡ್ರಿ ನೀವು, ನೋಡಿ ನೀವು ಎಂದು ಹೇಳಿ ವಿಷ್ಣು ಶಿವರನ್ನು ನುಂಗಿಯೇ ಬಿಡ್ತಾನೆ. ವಿಷ್ಣು ಶಿವರು ಎಲ್ಲವನ್ನ ನೋಡಿ ಬ್ರಹ್ಮನ ಮೇಲ್ಭಾಗದಿಂದ ಶಿವ ಬಂದ, ಬ್ರಹ್ಮನ ಗುದದ್ವಾರದಿಂದ ವಿಷ್ಣು ಬಂದ. ಬಂದ ಮೇಲೆ ಬ್ರಹ್ಮ ಕೇಳಿದ, ಏನಯ್ಯ 14 ಲೋಕಗಳನ್ನು ನೋಡಿದ್ದೀರಾ, ಕಂಡು ಬಂದಿರಾ ಎಂದು ಕೇಳಿದಾಗ ವಿಷ್ಣು ನೋಡಿದೆವು. ಆವಾಗ ವಿಷ್ಣುವಿನ ಉದರದೊಳಗೆ ಬ್ರಹ್ಮ ಹೋಗ್ತಾನೆ, ಎಲ್ಲ ಲೋಕವನ್ನು ನೋಡಿದ. ಆವಾಗ ವಿಷ್ಣು ತನ್ನ ಅರಿವಿಗೆ ಇಲ್ಲದಂತೆ ದೇವಿಯ ಧ್ಯಾನದಲ್ಲಿ ಮಗ್ನನಾದ. ಬಾಹ್ಯೇಂದ್ರಿಯಗಳು ಮುಚ್ಚಿ ಹೋದವು. ಆಗ ಒಳಗಿರುವ ಬ್ರಹ್ಮ ದಿಕ್ಕು ಕಾಣದೆ ವಿಷ್ಣುವಿನ ಹೊಕ್ಕಳದಿಂದ ಹೊರಜಿಗಿತ. ಆಗ ಭೂಮಿ ಹುಟ್ಟುತ್ತದೆ. ಕಾರಣವಾದ ನೀರಿನ ಅಂಶದಿಂದ ಕೂಡಿದ ಮಧುಕೈಟಭರೆಂಬುವವರು ವಿಷ್ಣುವಿನ ಕಿವಿಯಿಂದ ಹೊರಜಿಗಿತಾರೆ. ಕಾರಣ ಇವರ ರಕ್ತದಿಂದ ಭೂಮಿ ಆಗಬೇಕಾಗಿತ್ತು. ಸೃಷ್ಟಿಯ ಚಕ್ರ ಹೀಗಿದೆ. ಮೊಟ್ಟ ಮೊದಲಿಗೆ ದೇವಿಯಿಂದ ಮಹತ್ತು ಹುಟ್ಟಿತ್ತು, ಮಹತ್ತಿನಿಂದ ಆಕಾಶ ಹುಟ್ಟಿತ್ತು, ಆಕಾಶದಿಂದ ವಾಯು ಹುಟ್ಟಿತ್ತು, ವಾಯುವಿನಿಂದ ಅಗ್ನಿ ಹುಟ್ಟಿತ್ತು, ಅಗ್ನಿಯಿಂದ ನೀರು ಹುಟ್ಟಿತ್ತು, ನೀರಿನಿಂದ ಈ ಮಧುಕೈಟಭರೆಂಬ ರಕ್ಕಸರ ಹುಟ್ಟಿದರು. ಮಧುಕೈಟಭರೆಂಬ ರಕ್ತದಿಂದ ಈ ಭೂಮಿಯೇ ಹುಟ್ಟುತ್ತದೆ. ಅದಕ್ಕಾಗಿ ಪಂಚಭೂತಗಳಲ್ಲಿ ಐದನೆಯ ಭೂತವೇ ಇದು ಮಧುಕೈಟಭರೆಂಬ ರಾಕ್ಷಸರಾಗಿದ್ದಾರೆ. ಹಾಗಾದರೆ ಬ್ರಹ್ಮನ ಮೇಲೆ ಈ ರಾಕ್ಷಸರು ಏಕೆ ಯುದ್ಧಕ್ಕೆ ಬಂದರೆಂದ್ರೆ ಕಾರಣ, ಮಧುಕೈಟಭರೆಂಬ ರಾಕ್ಷಸರು ಬ್ರಹ್ಮನಿಗೆ ಹೇಳುತ್ತಾರೆ, ಹೇ ಬ್ರಹ್ಮ, ಈ ಸೃಷ್ಟಿಗೆ ನೀನೇ ದೊಡ್ಡವನೆಂದು ಏಕೆ ಮೆರೆಯುತ್ತಿರುವೆ? ನಿನ್ನ ಹಿಂದೆ ಆದಿಶಕ್ತಿ ಇದ್ದಾಳೆ, ಅವಳ ಇಚ್ಛೆಯಂತೆ ನಾವು ನೀವು ನಡೆಯುತ್ತೇವೆ. ಅಂದರೆ ಪಂಚಭೂತಗಳು ಹೀಗೆ ಅಹಂಕಾರವುಳ್ಳ ಬ್ರಹ್ಮನಿಗೆ ಅಹಂಕಾರದ ಗರ್ವವನ್ನು ಮುರಿಯಲು ಈ ಮಧುಕೈಟಭರು ಮುಂದೆ ವಿಷ್ಣುವಿನ ರೂಪದೊಳಗ ಆ ದೇವಿ ಸುದರ್ಶನಾಸ್ತ್ರದಿಂದ ಈ ಮಧುಕೈಟಭರನ್ನು ಸಂಹಾರವನ್ನು ಮಾಡ್ತಾಳೆ. ಇವರ ದೇಹದಿಂದ ಚಿಮ್ಮಿದ ರಕ್ತವೇ ಭೂಮಿಗೆ ಅಡಿಪಾಯವಾಗಿತ್ತು. ಈ ದೈತ್ಯರ ಮೇಧಸ್ಸುಗಳೇ ಹೆಪ್ಪುಗಟ್ಟಿ ಮೇದಿನಿಯಾಯಿತು ಭೂಮಿ. ಅಂದರೆ ಮಧುಕೈಟಭರು ನೀರಿನ ಅಂಶದಿಂದ ಹುಟ್ಟಿ ಅವರ ರಕ್ತದಿಂದನೇ ಭೂಮಿಯಾಗಿದೆ. ಈ ಭೂಮಿಯಾದ ಮೇಲೆ ಅನೇಕ ಭುವನಗಳು ಮತ್ತು ಜೀವ ಸಂಕುಲವೇ ಉದ್ಭವಿಸಿತು, ಜೀವ ಸಂಕುಲವೇ ಹುಟ್ಟಿಕೊಂಡಿತು ಎಂದು ಇದು ಮಧುಕೈಟಭರ ಜನ್ಮ ಕಥೆಯಾಗಿದೆ. ದೇವಿ ಪುರಾಣದೊಳಗೆ ಮಧುಕೈಟಭರನ್ನು ಆ ದೇವಿ ವಿಷ್ಣುವಿನ ರೀತಿಯೊಳಗೆ ಸಂಹಾರವನ್ನು ಮಾಡಿದಳು ಅನ್ನುವುದು, ಮಧುಕೈಟಭರಿಂದ ಈ ಭೂಮಿ ಹುಟ್ಟಿತು ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳು.